ನನಗೆ ಗೊತ್ತಿರೋದಿಷ್ಟೇ, ನಾನು ಎಷ್ಟು ವರ್ಷ ಬದುಕ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇವಾಗ ಹೆಂಗಾಗಿದೆ ಅಂತ ಅಂದ್ರೆ ನನಗೆ ನಾನು ಎಷ್ಟು ವರ್ಷ ಇರ್ತೀನೋ ನಂಗೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ನಾನು ಯಾವಾಗ ಬೀಳ್ತೀನೋ ಅವಾಗ ಮತ್ತೆ ನಾನು ಎದ್ದೇಳ್ದೇನೋ ಇರ್ಬೋದು. ಯಾಕಂತ ಅಂದ್ರೆ ಇದು ನನಗೆ ದೊಡ್ಡ ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ. ಸೊ ನನಗೆ ಕಂಪ್ಲೀಟ್ ಆಗಿ ಏನೂ ಗೊತ್ತೇ ಆಗಲ್ಲ, ಆ ತರ ನನಗೆ ಪ್ರಜ್ಞೆ ಹೋಗ್ಬಿಡುತ್ತೆ. ಸೊ ಅದನ್ನೇ ಹೇಳಿರೋದು. ಸೊ ಪ್ರಾಪರ್ ಆಗಿ ಊಟ, ನಿದ್ದೆ ಮೂರು ವರ್ಷ ನಾಲ್ಕು ವರ್ಷ ನಾನು ಮಾಡಿಲ್ಲ. ನನ್ನ ಬೆಡ್ಡಲ್ಲಿ ಇದ್ದಾಗೂ ಕೂಡ ನನಗೆ ಎಮರ್ಜೆನ್ಸಿ ನನ್ನ ಅಕೌಂಟಿಂದ ನಾನು ತೆಗೆದು ದುಡ್ಡು ಕಳ್ಸಕ್ಕೂ ನನಗಾಗಲ್ಲ. ಎಷ್ಟೊಂದು ಜನಕ್ಕೆ ನಾನು ದುಡ್ಡು ಕಳ್ಸಿರ್ಬೋದು. ಆ ಟೈಮಲ್ಲಿ ನನಗೆ ಬಂದು ಹೆಲ್ಪ್ ಮಾಡಿದ್ದು ಆ ನನ್ನ my dear friend Varun ಆರಾಧ್ಯ, ಜೊತೆಗೆ ಸಮೀರ್ ಅವರು, ಆಮೇಲೆ ಶ್ರವಣ್ ಬ್ರೋ. ಅವ್ರಿಗೂ ಗೊತ್ತಿಲ್ಲ, ಐದು ವರ್ಷದಿಂದ ಗೇಮಿಂಗ್ ಮಾಡ್ತಾ ಇದೀನಿ, ಅವ್ರಿಗೂ ಈ ವಿಚಾರ ಗೊತ್ತಿಲ್ಲ ನನಗೆ ಈ ತರ ಒಂದು ಮೆಂಟಲ್ ಸ್ಟ್ರೋಕ್ ಮತ್ತೆ ಮೆಂಟಲ್ ಇಲ್ನೆಸ್ ಪ್ರಾಬ್ಲಮ್ ಇದೆ ಅಂತ. ಮೆಂಟಲ್ ಇಲ್ನೆಸ್ ಅಂತ ಅಂದ್ರೆ ಮೆಂಟಲ್ ಅಲ್ಲ, ಮೆಂಟಲ್ ಅಂತ ಅಂದ್ರೆ ನನಗೆ ಬ್ರೈನ್ ಸ್ವಲ್ಪ ವೀಕ್, ಆ ತರ ಸೊ ಇಶ್ಯೂ ಇದೆ ಅಂತ. ಅಂಡ್ ಮೋರ್ ಓವರ್ ಯಾರ್ಯಾರು ನನ್ನನ್ನು ಹೇಟ್ ಮಾಡ್ತಾ ಇದ್ರಲ್ಲ, I really sorry, ನಿಮ್ಗೆ ಏನಾದ್ರು ಬೇಜಾರಾಗಿದ್ರೆ ನನ್ನಿಂದ, ನನಗೆ ಗೊತ್ತಾಗ್ತಾ ಇದೆ. ಸೊ I am feeling like ನನಗೆ ಇನ್ ಸ್ವಲ್ಪ ನನ್ ಜಾಸ್ತಿ ವರ್ಷ ಅಂತ ಅಷ್ಟೊಂದೇನಿಲ್ಲ, ಬಟ್ ನಾನೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ, ನನಗೆ ನಿಮ್ಮ ಮೇಲೆ ದ್ವೇಷ ಎಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ. I am really sorry ಯಾರಿಗಾದ್ರೂ ಬೇಜಾರಾಗಿದ್ರೆ ನನ್ನಿಂದ, ನನ್ನಿಂದ ತಪ್ಪಾಗಿದೆ ನನ್ನ ಕ್ಷಮಿಸಿ. ಎಷ್ಟೊಂದ್ ಜನಕ್ಕೆ ಅನ್ನಿಸ್ಬೋದು ಅದು ಫಾಲೋವರ್ಸಿಗೋಸ್ಕರ ಮಾಡಿದೆ ಅಂತ. ನಾವು ಫಾಲೋವರ್ಸಿಗೆ ಯಾವತ್ತೂ ಕೇರ್ ಮಾಡ್ದವನೇ ಅಲ್ಲ. ನನ್ನ ಬಗ್ಗೆ ನಾನು ಶೇರ್ ಮಾಡ್ಕೊಳಕ್ ಬಂದೀನಿ. ಸೊ ನಾನು ಆಲ್ಮೋಸ್ಟ್ ಎಲ್ಲೂ ಶೇರ್ ಮಾಡ್ಕೊಳ್ಳಲ್ಲ ನನ್ನ ಬಗ್ಗೆ. ಕಷ್ಟ ಅಂತ ಅಂದ್ರೆ ನಾನು ಶೇರೇ ಮಾಡ್ಕೊಳ್ಳಲ್ಲ ನನ್ನ ಬಗ್ಗೆ ಏನೇ ಪ್ರಾಬ್ಲಮ್ ಇದ್ರು. ಫಸ್ಟ್ ಟೈಮ್ ಮಾಡ್ಕೊಂತ ಇದೀನಿ. ಸೊ ನನಗೆ ಒಂದು ಪ್ರಾಬ್ಲಮ್ ಇರುತ್ತೆ, ನನಗೆ ಫಿಟ್ಸ್ ಬರುತ್ತೆ ಅವಾಗ. ಸೊ ಟ್ವೆಂಟಿ ಮಿನಿಟ್ಸ್ ನನಗೆ ಕಂಪ್ಲೀಟ್ ಕಾನ್ಶಿಯಸ್ನೆಸ್ ಇರಲ್ಲ. It's like mental ಏನಂತಾರೆ ಶೀಸರ್ ತರನೋ ಅಥವಾ ಮೆಂಟಲಿ ನನಗೆ ಡಿಸ್ಟರ್ಬ್ ಆಗಿರೋ ತರನೋ ಅಂತ ಅನ್ಕೊಳ್ರಿ. ಸೊ ಮೈಗ್ರೇನ್ ಮೈಗ್ರೇನ್ ಜಾಸ್ತಿ ಆಗೋದ್ರಿಂದ ಯಾವಾಗಲೂ ನನಗೆ ಒಂದ್ ಸೈಡ್ ಮೈಗ್ರೇನ್ ತಲೆನೋವು ಬರೋದ್ರಿಂದ ಸೊ ಈ ತರ ಪ್ರಾಬ್ಲಮ್ ಆಗಿತ್ತು. ಸೊ ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲ, ನನಗೆ ಐದು ತಿಂಗಳ ಮಗುವಿಂದ ಇಂದ ಐದು ವರ್ಷದ ಮಗು ತನಕನೂ ನನಗೆ ಪ್ರಾಬ್ಲಮ್ ಇತ್ತು. ಆ, ಅದಾದ್ಮೇಲೆ ನನಗೆ ಎರಡು ವರ್ಷದಿಂದ ತಿಪ್ಟೂರ್ನಲ್ಲೂ ಕೂಡ ಈ ತರ ಆಗಿತ್ತು, ನಾನು ತಿಪ್ಟೂರ್ನಲ್ಲಿ ಇದ್ದಾಗ. ಸೊ ಬಿಟ್ರೆ ರೀಸೆಂಟ್ ಆಗಿ ನನಗೆ ಆಗಿತ್ತು. ಸೊ ಅಪೋಲೋ ಹಾಸ್ಪಿಟಲ್ ಜಯನಗರಲ್ಲಿ ಜಾಯ್ನ್ ಆದೆ. ತುಂಬಾ thank you. ನನಗೆ ಆ ತರ ಆಗಿ ನನಗೆ ನಾನು ಬಿದ್ದಾಗ ನನ್ ಕಾನ್ಶಿಯಸ್ನೆಸ್ ಇಲ್ಲ, ಇಪ್ಪತ್ತು ನಿಮಿಷ ನನಗೆ ಕಾನ್ಶಿಯಸ್ನೆಸ್ ಇರ್ಲಿಲ್ಲ. It's like ನನಗೆ ಗೊತ್ತೇ ಆಗಿಲ್ಲ ಏನಾಗಿತ್ತು ಅಂತ. ಸೊ ಅವಾಗ ನನಗೆ ನಾಲ್ಗೆ ಕಚ್ಕೊಂಡು ಆ ನಾಲ್ಗೆಲೆಲ್ಲ ಬ್ಲಡ್ ಬಂದಿತ್ತು, ಬಾಯಲ್ಲಿ ಬ್ಲಡ್ ಬಂತು. ಅದಾದ್ಮೇಲೆ ಕೈ ಕಾಲೆಲ್ಲ ಶಿವರ್ ಆಗ್ತಿತ್ತಂತೆ. ಸೊ ಒಂದು ಈ ಅದ್ರಲ್ಲಿ ನಾನ್ ಬಿದ್ದ ತಕ್ಷಣ ಒಂದು ಇಪ್ಪತ್ತ್ ಮೂವತ್ ಜನ ಸೇರ್ಕೊಂಡ್ರು ಅಲ್ಲಿ. ಅದ್ರಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಆದ್ರೂ ನನ್ನ ಕಣ್ಣು ಹಿಡಿದು ಎಸ್ ಎಂ ಆರ್ ಅಂತ ಹೇಳ್ಬಿಟ್ಟು ಎಷ್ಟೊಂದ್ ಜನ ಮುತ್ತಾಕೊಂಡ್ರಂತೆ. ಆಮೇಲೆ ಕ್ಲಿಯರ್ ಮಾಡಿ ಎಲ್ಲ ಚೆನ್ನಾಗಾಯ್ತು. ಸೊ ಅಂಡ್ ಅವಾಗ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಡೋಗಿ ಅಡ್ಮಿಟ್ ಆಗಿ ಚೆಕಪ್ಸ್ ಮಾಡಿಸಿ ಸೊ ಅದೆಲ್ಲ ಥಿಂಗ್ಸ್ ನಡೀತು. ಸೊ ನನಗೆ ಆ ಇಪ್ಪತ್ತು ನಿಮಿಷ ಕಾನ್ಶಿಯಸ್ನೆಸ್ ಇರ್ಲಿಲ್ಲ ಅನ್ನೋದಕ್ಕಿಂತ ಪ್ರಜ್ಞೆ ಇರ್ಲಿಲ್ಲ, ಜೊತೆಗೆ ನನಗೆ ಏನ್ ನಡೀತು ಅಂತಾನು ಗೊತ್ತಿಲ್ಲ. ನನಗೆ ಗೊತ್ತಿರೋದಿಷ್ಟೇ, ನಾನು ಎಷ್ಟು ವರ್ಷ ಬದುಕ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ಇಷ್ಟು ವರ್ಷನೇ ಬದುಕ್ತೀನಿ, ಹಿಂಗೆ ಬದುಕ್ತೀನಿ ಗೊತ್ತಿಲ್ಲ. ಅವತ್ ನಾನು ಬಿದ್ದಾಗ್ಲೇ ನಾನು ಮತ್ತೆ ಎದಳ್ದೇನೂ ಇರ್ಬೋದಿತ್ತು. ಸೊ ನೆಕ್ಸ್ಟ್ ನಾನು ಯಾವಾಗ ಬೀಳ್ತೀನೋ ಅವಾಗ ಮತ್ತೆ ನಾನು ಎದಳ್ದೇನೂ ಇರ್ಬೋದು. ಯಾಕಂತ ಅಂದ್ರೆ ಇದು ನನಗೆ ದೊಡ್ಡ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ. ಸೊ ನನಗೆ ಕಂಪ್ಲೀಟ್ ಆಗಿ ಏನೂ ಗೊತ್ತೇ ಆಗಲ್ಲ, ಆ ತರ ನನಗೆ ಪ್ರಜ್ಞೆ ಹೋಗ್ಬಿಡುತ್ತೆ. ಸೊ ಅದನ್ನೇ ಹೇಳಿರೋದು. ಸೊ ಪ್ರಾಪರ್ ಆಗಿ ಊಟ, ನಿದ್ದೆ ಮೂರು ವರ್ಷ ನಾಲ್ಕು ವರ್ಷ ನಾನು ಮಾಡಿಲ್ಲ. ಸೊ ನನಗೆ ಗೊತ್ತಿಲ್ಲ ನಾನು ಎಷ್ಟು ದಿನ ಇರ್ತೀನಿ ಅಥವಾ ಎಷ್ಟು ವರ್ಷ ಬದುಕ್ತೀನಿ ನಂಗೆ ಗೊತ್ತಿಲ್ಲ. ಇರೋಷ್ಟು ದಿನ ನನಗೆ ಬೇಕಾಗಿರೋದು ನಿಮ್ ಪ್ರೀತಿ, ಆ, ಅದನ್ನ ತೋರಿಸ್ಕೊಂಡು ಹೋಗಿ ನಾನು ಆದಷ್ಟು ಲೈಕ್ ಬೇರೆ ತರ ಲೈಫ್ ಎಂಜಾಯ್ ಮಾಡಕ್ ಟ್ರೈ ಮಾಡ್ತಾ ಇದೀನಿ. ಪಾರ್ಟೀಸ್ಗೆ ಹೋಗ್ತೀನಿ, ಎಂಜಾಯ್ ಮಾಡ್ತೀನಿ, ಒಂದಷ್ಟು ರಿಲೇಶನ್ಶಿಪ್ಸ್ ಅಲ್ಲಿ ಇದ್ದೆ, ಆಮೇಲೆ ಎಲ್ಲ ನೋಡಿದೀನಿ, ನನ್ನ ಲೈಫ್ನೆಲ್ಲ ನೋಡಿದೀನಿ. ನಾನು ಒಳ್ಳೆಯವನು ಅಂತ ಯಾವತ್ತೂ ತೋರಿಸ್ಕೊಳಕ್ ಇಷ್ಟಪಟ್ಟಿರ್ಲಿಲ್ಲ. ನಾನು ಕೆಟ್ಟ ಮಾತು ಯೂಸ್ ಮಾಡ್ತಾ ಇದ್ದೆ. ಇದಕ್ ಬಿಟ್ಟು ಲೈಫಲ್ಲಿ ಬೇರೆ ಏನೋ ಇದೆ. ನನಗೆ ಒಂದಷ್ಟು ಜನ ನನ್ನ ಚೆನ್ನಾಗಿ ಗುರುತಿಸ್ಬೇಕು ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಈ ತರ ಕಾಂಟೆಂಟ್ಗಳು ಸ್ಟಾರ್ಟ್ ಮಾಡಿದೆ, ಹೆಲ್ಪಿಂಗ್ ಪೀಪಲ್ ಅಂತ. ಎಷ್ಟೊಂದ್ ಜನಕ್ಕೆ ಅನ್ನಿಸ್ಬೋದು ಅದು ಫಾಲೋವರ್ಸಿಗೋಸ್ಕರ ಮಾಡಿದೆ ಅಂತ. ನಾನು ಫಾಲೋವರ್ಸಿಗೆ ಯಾವತ್ತೂ ಕೇರ್ ಮಾಡ್ದವನೇ ಇಲ್ಲ. ಇವಾಗ ಹೆಂಗಾಗಿದೆ ಅಂತ ಅಂದ್ರೆ ನನಗೆ ನಾನು ಎಷ್ಟು ವರ್ಷ ಇರ್ತೀನೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಹೋದ್ಮೇಲೂ ಜನ ನನ್ನನ್ನ ಗುರುತಿಸ್ಬೇಕು, ಜನ ನನ್ನ ನೆನ್ಪಿಟ್ಕೊಬೇಕು, ನಾನು ಈ ತರ ಒಳ್ಳೆ ಕೆಲಸ ಮಾಡ್ದೆ ಅಂತ. ಆ ಎಸ್ ಆಬ್ವಿಯಸ್ಲಿ ಅಪ್ಪು ಸರ ಅಷ್ಟ್ ಮಾಡಿರ್ತಾರೆ, ದರ್ಶನ್ ಸರ ಎಷ್ಟೊಂದ್ ಜನ ಹೆಲ್ಪ್ ಮಾಡಿರ್ತಾರೆ, ಇನ್ನ ದೊಡ್ಡ ದೊಡ್ಡ ವ್ಯಕ್ತಿಗಳು ಎಷ್ಟೊಂದ್ ಜನ ಹೆಲ್ಪ್ ಮಾಡಿರ್ತಾರೆ, ಅವ್ರೆಲ್ಲರಿಗೂ ಗೊತ್ತು. ಹೇಗಾಗಿದೆ ಅಂತ ಅಂದ್ರೆ ಇದೊಂಥರ ನನಗೆ ಮೆಂಟಲ್ ಪ್ರೆಷರ್ ಜೊತೆಗೆ ಮೆಂಟಲ್ ಇಲ್ನೆಸ್ ಅಂತ ಅನ್ಕೊಳ್ರಿ. ಇದು ಕಂಪ್ಲೀಟ್ ಲೈಕ್ ಸ್ವಲ್ಪ ಬ್ರೈನ್ ಸ್ಟ್ರೋಕ್ ತರ ಪ್ರಾಬ್ಲಮ್ ಅಂತ ಅನ್ಕೊಳ್ರಿ. I don't know ನಾನು ಎಷ್ಟು ದಿನ ಇರ್ತೀನಿ, ಬಟ್ ನನ್ನನ್ನ ನಿಮ್ ಮನ್ಸಿನಲ್ಲಿ ಇಟ್ಕೊಂಡು ನೋಡ್ಕೊಳ್ಳಿ. ಅವ್ರಿಗೂ ಗೊತ್ತಿಲ್ಲ, ಐದು ವರ್ಷದಿಂದ ಗೇಮಿಂಗ್ ಮಾಡ್ತಾ ಇದೀನಿ, ಅವ್ರಿಗೂ ಈ ವಿಚಾರ ಗೊತ್ತಿಲ್ಲ ನನಗೆ ಈ ತರ ಒಂದು ಮೆಂಟಲ್ ಸ್ಟ್ರೋಕ್ ಮತ್ತೆ ಮೆಂಟಲ್ ಇಲ್ನೆಸ್ ಪ್ರಾಬ್ಲಮ್ ಇದೆ ಅಂತ. ಮೆಂಟಲ್ ಇಲ್ನೆಸ್ ಅಂತ ಅಂದ್ರೆ ಮೆಂಟಲ್ ತರ ಅಲ್ಲ, ಮೆಂಟಲ್ ಅಂತ ಅಂದ್ರೆ ನನಗೆ ಬ್ರೈನ್ ಸ್ವಲ್ಪ ವೀಕ್ ಆ ತರ ಸೊ ಇಶ್ಯೂ ಇದೆ ಅಂತ. ಅಂಡ್ ಮೋರ್ ಓವರ್ ಯಾರ್ಯಾರು ನನ್ನನ್ನು ಹೇಟ್ ಮಾಡ್ತಾ ಇದ್ರಲ್ಲ, I really sorry, ನಿಮ್ಗೆ ಏನಾದ್ರು ಬೇಜಾರಾಗಿದ್ರೆ ನನ್ನಿಂದ, ನನಗೆ ಗೊತ್ತಾಗ್ತಾ ಇದೆ. So I am feeling like ನನಗೆ ನಿನ್ ಸ್ವಲ್ಪ ನಾನ್ ಜಾಸ್ತಿ ವರ್ಷ ಅಂತ ಅಷ್ಟೊಂದೇನಿಲ್ಲ, ಬಟ್ ನಾನೆಲ್ಲ ಕ್ಯಾರಿ ಮಾಡಕ್ಕಾಗಲ್ಲ, ನನಗೆ ನಿಮ್ ಮೇಲೆ ದ್ವೇಷ ಎಲ್ಲ ಕ್ಯಾರಿ ಮಾಡಕ್ಕಾಗಲ್ಲ. I am really sorry ಯಾರಿಗಾದ್ರೂ ಬೇಜಾರಾಗಿದ್ರೆ ನನ್ನಿಂದ, ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸಿ. ಇದೊಂದು ವಿಚಾರ ನಾನು ಇಷ್ಟು ದಿನ ನಾನು ನಿಮ್ಗೆ ಯಾರಿಗೂ ಹೇಳಿರ್ಲಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಕಷ್ಟ ಸಿಂಪತಿ ತೋರಿಸ್ಬೇಕು ನೀವು ಅಂತ ಅಲ್ಲ, ಜಸ್ಟ್ ಲೈಕ್ ಗೊತ್ತಿರ್ಲಿ ನಿಮ್ಗೆ. ಯಾವತ್ತಾದ್ರೂ ಒಂದಿನ ಎಸ್ ಎಂ ಆರ್ ವಿಡಿಯೋ ಬರೋದ್ ನಿಂತ್ರೆ ಎಲ್ಲರಿಗೂ ಗೊತ್ತಾಗಲ್ಲ ಎಸ್ ಎಂ ಆರ್ಗೆ ಏನಾಗಿರುತ್ತೆ ಅಂತ, ಬಟ್ ಈ ವಿಡಿಯೋ ಇರೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ ಏನಾದ್ರು ಆಗಿರ್ಬೋದು ಎಸ್ ಎಂ ಆರ್ಗೆ ಅಂತ. But love you all, don't worry, sympathy ಬೇಡ, ಲವ್ ತೋರಿಸಿ.